ಹಾಯ್ ಎಲ್ಲ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ವ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ರೋಡಲ್ಲಿ ಸ್ಟಾರ್ಟ್ ಆಗ್ತಾಯಿದೆ. ಏನಂತ ನೋಡ್ತಾ ಇದ್ದೀರಾ? ಬನ್ನಿ, ನಾನು ಎಲ್ಲಿ ಹೋಗ್ತಾ ಇದ್ದೇನೆ ಅಂತ ತೋರಿಸ್ತೀನಿ. ಹಾಗೆ ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಮತ್ತು ನಾನು ಎಲ್ಲಿ ಬಂದೀನಪ್ಪ ಅಂತಂದ್ರೆ ಈಗ ದೇವಸ್ಥಾನಕ್ಕೆ ಬಂದೀನಿ. ದೇವಸ್ಥಾನಕ್ಕೆ ಎಲ್ಲಿ ಅಂದ್ರೆ ಶನಿವಾರ ಇವತ್ತು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಗೊತ್ತಿಲ್ಲ ಹನುಮಪ್ಪ ಗುಡಿಯಾಗ ಅದಾನ ಇಲ್ಲ ಅಂತ. ಯಾಕಂದ್ರೆ ನಾನು ಹನುಮಪ್ಪನ ಗುಡಿಗೆ ಯಾವಾಗ <laughs> ಬಂದಿಲ್ಲ, ಭಾಳ ದಿನನೇ ಆಯಿತು, ಅಂದ್ರೆ ಭಾಳ ವರ್ಷನೇ ಆಯಿತು ಹನುಮಪ್ಪನ ಗುಡಿಗೆ ಬಂದು. ಇವತ್ತು ಬಂದೀನಿ, ಏನಾಗೈತಿ ಏನಿಲ್ಲ ಅಂತ ಬರ್ರಿ ನೋಡೋಣಂತ. ಆಂಜನೇಯನ ಪೂಜೆ ನಡೆದೈತಿ. ನಾನು ಸ್ವಲ್ಪ ಇಲ್ಲಿ ತುಳಸಿನ ಅಥವಾ ಹೂವನ್ನ ತೊಗೊಳ್ಳೋಣ ಅಂತ ಹೋದೆ. ಹೂವಿನ ರೇಟ ತುಳಸಿ ರೇಟ್ ಕೇಳಿ ನನಗನ್ನಿಸ್ತು ಸುಮ್ಮ ಹನುಮಪ್ಪನ ಆಶೀರ್ವಾದ ತೊಗೊಂಡು ಹೋಗೋದು ಭಾಳ ಬೆಟರ್ ಅನ್ನಿಸ್ತು. ಯಾಕಂದ್ರೆ ಏನು ರೇಟ್ ಕೇಳ್ತೀರಿ ಹೂವಿಂದ, ಹೇಳಂಗಿಲ್ಲ ಕೇಳಂಗಿಲ್ಲ ಅದು. ಇವಾಗ ಸಂಕ್ರಾಂತಿ ಹಬ್ಬ ಬಂತಲ್ಲ, ಹಾಗಾಗಿ ಕಂಡಾಪಟ್ಟಿ ರೇಟ್ ಜಾಸ್ತಿ ಮಾಡಿಬಿಟ್ರೆ. ಹೋಗಲಿ ಅಂತ ಏನೋ ಮಾತಾಡಿ ಮತ್ತೆ ಹೂವು ತೊಗೊಂಡೆ. ಹೂವು ತೊಗೊಂಡ್ಬಿಟ್ಟು ಗುಡಿ ಒಳಗೆ ಹೊಂಟೀನಿ. ಈಗ ಗುಡಿ ಒಳಗೆ ಕಾಲಿಡೋದಕ್ಕೆ ಗಂಟೆ ಸೌಂಡ್ ಢಣ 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 ಅಂತ ನಡೆದಿತ್ತು. ಅರ್ಧ ರೋಡಲ್ಲೇ ಕೇಳ್ತು ನಂಗೆ. ಪೂಜೆ ನಡೆದಿತ್ತು. ಹಂಗೆ ಸ್ಕೂಲ್ ಪಕ್ಕದಲ್ಲಿ ಸ್ಕೂಲ್ ಐತೆ, ಅಲ್ಲಿನೂ ನಡೆದೈತೆ. ಯಾವುದು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಗುಡಿ ಹತ್ರ ಬಂದಾಗ ನಡೆದಿತ್ತು. ಗುಡಿ ಪೂಜೆ ನಡೆದು ನೋಡಿದ್ನೋ, ಪೂಜೆ ಮಾಡಕತ್ತಿದ್ರಲ್ಲ, ಅದನ್ನು ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಓ, ನಾನು ಕರೆಕ್ಟ್ ಟೈಮ್ಗೆ ಬಂದಿದ್ದೀನಿ ಅಂತ. ಯಾಕಂದ್ರೆ ದೊಡ್ಡವ್ರು ಹೇಳ್ತಾರೆ, ಪೂಜೆ ಟೈಮ್ಗೆ ಕರೆಕ್ಟಾಗಿ ದೇವಸ್ಥಾನಕ್ಕೆ ಹೋದ್ರೆ ಮತ್ತು ನಾವು ಪೂಜೆ ಟೈಮ್ ಮಾಡಾಗ ಯಾರು ಬಂದ್ರೆ ಭಾಳ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ನಾನು ಕರೆಕ್ಟ್ ಟೈಮ್ಗೆ ಹೋಗಿ ಅಂದ್ಕೊಂಡಿದ್ದೆ, ಆಯಿತು ಬಿಡು ಅಂತ ಅಂದ್ಕೊಂಡು ಹೋದ. ಗುಡಿ ಒಳಗೆ ಮಂಗಳಾರತಿ ನಡೆದಿತ್ತು. ಪ್ರತಿಯೊಂದು ಆರತಿಗಳನ್ನ ಎಷ್ಟೆಷ್ಟು ಆರತಿಗಳೆಲ್ಲ ಮಾಡ್ತಾರೆ, ಅದೆಲ್ಲ ಆಗೋವರೆಗೂ ನಿಂತ್ಕೊಂಡು ಪೂಜೆ ಎಲ್ಲ ನೋಡಿ, ಎಲ್ಲ ಕರ್ಪೂರ ಆರತಿ ಮಂಗಳಾರತಿ ಆಗೋವರೆಗೂ ನಿಂತ್ಕೊಂಡು ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ನೋಡ್ತಾ ನಿಂತ್ಕೊಂಡಿದ್ದೆ. ಪೂಜೆ ಮಾಡೋದು ನೋಡೋದು ಅಥವಾ ವಿಡಿಯೋ ಮಾಡೋದಂತ ಗೊತ್ತಾಗಲಿಲ್ಲ ನನಗೆ. ವಿಡಿಯೋ ಮಾಡ್ತಾಯಿದ್ದೀನಿ, ಅದು ಎಲ್ಲೆಲ್ಲಿ ಮಾಡ್ತಾಯಿದ್ದೀನಿ ನನಗೆ ಗೊತ್ತಿಲ್ಲ. ಯಾಕಂದರೆ ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ. ಆದರೂ ನಾನು ಸ್ವಲ್ಪ ನಿಮಗೆ ಆಂಜನೇಯ ನಿಮಗೂ ಆಶೀರ್ವಾದ ಬೇಕಲ್ವ, ಹಾಗಾಗಿ ವಿಡಿಯೋನ ಮಾಡಿದೆ. ಹೆಂಗೋ ಕಷ್ಟ ಬಿದ್ದು ಮಾಡಿದೆ. ನಾನು ಎಲ್ಲಿ ಹಿಡಿಯೋಕೆ ಹೋದರೂ ಜನಗಳು ಅಡ್ಡಿ ಅಡ್ಡಿ ಅಂದರೆ ಅಡ್ಡ ಬರ್ತಾನೇ ಇದ್ದರು. ಹೆಂಗೆ ಫೋನ್ ಹಿಡಿಯೋದು ಅಂತಲೇ ಗೊತ್ತಾಗಲಿಲ್ಲ ನನಗೆ. ತಲೆ ಕೆಟ್ಟೋಯ್ತು ಅಲ್ಲಿ ನನಗೆ ವಿಡಿಯೋ ಮಾಡಬೇಕಾದ್ರೆ. ಸಂಧಿಯಲ್ಲಿ ಸಂಧಿಯಲ್ಲಿ ಹೋಗಿ ಹೋಗಿ ವಿಡಿಯೋ ಮಾಡಿದೆ. ಆದ್ರೂ ತಲೆ ಈ ಕಡೆ ಫೋನ್ ಹಿಡಿದ್ರೆ ಈ ಕಡೆ ತಲೆ ಇಡೋರು, ಇಲ್ಲಿ ಇಟ್ಟರೆ ಇಲ್ಲಿ ಇಡೋರು. ಅಯ್ಯೋ ಇದೇನಪ್ಪ ಸುಮ್ಮನೆ ಅಂದ್ಕೊಂಡು ಹೆಂಗೋ ಮಾಡಿ ಪೂಜೆ ಮುಗಿಸಿ ಮಂಗಳಾರತಿ ಎಲ್ಲ ತೊಗೊಂಡೆ. ಮಂಗಳಾರತಿ ಕೊಡ್ತಾಯಿದ್ದಾರೆ ನೋಡ್ಬೋದು. ಮಂಗಳಾರತಿ ತೊಗೊಳಕ್ಕೆ ನಿಂತ್ಕೊಂಡೆ. ದೇವ್ರ ಹತ್ರ ಹೋಗೋದೇನಂದರೆ ತುಂಬ ಕೇಳ್ಕೊಳ್ಳೋಕ್ಕೆ. ಅವನು ದೇವ್ರು ಹೇಳ್ತಾನೆ, ಯಪ್ಪ ಯಾಕಾದರೂ ಬಂದರು ಈ ಭಕ್ತರು ಎರಡು ಏನೋ 20 ರೂಪಾಯಿ ಹೂವು ಹಾಕ್ಬಿಟ್ಟು ಜೀವನ ಪರ್ಯಂತ ಕಾಟ ಕೊಡ್ತಾರೆ ನನಗೆ, ಅದು ಕೊಡು ಇದು ಕೊಡು ಅದು ಕೊಡು, ಎಲ್ಲಿಂದ ಕೊಡಲಿ ಅನ್ನೋ ಥರ ಇದೆ. ಭಗವಂತನಿಗೆ ಬೇಜಾರಾಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ ಭಕ್ತರು ಕೇಳ್ಕೊಳ್ಳೋದಂತೂ. ಅಯ್ಯೋ ನಂದಂತೂ ವಿಪರೀತ ಆಗ್ಬಿಡ್ತು ಶಿವನಿಗೆ ಕೇಳ್ಕೊಳ್ಳೋದು. ಎಲ್ಲ ದೇವರು ಅಷ್ಟೇ. ಮಂಗಳಾರತಿ ತೊಗೊಂಡ್ಬಿಟ್ಟು ಬಂದೆ ಈ ಕಡೆಯಿಂದ.
ಈ ಕಡೆ ಸೈಡಲ್ಲಿ ಬಂದು ಇಲ್ಲಿ ಒಂಚೂರು ವಿಡಿಯೋ ಮಾಡಿದೆ ಕಾಣುತ್ತಾ ಅಂತ. ಅದು ಕ್ಯಾಮ್ರಾ ಹಿಡಿಯೋಕ್ಕೆ ಭಯ ಆಗ್ತಾಯಿದೆ, ಯಾಕಂದರೆ ದೇವಸ್ಥಾನದಲ್ಲಿ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂದಮೇಲೆ ಅವ್ರು ವಿಡಿಯೋ ಮಾಡಿದ್ರೆ ಬೈತಾರನ್ನೋ ಭಯ ಬೇರೆ, ಎಲ್ಲರೂ ಕದ್ದು ಕದ್ದು ಬೇರೆ ಮಾಡ್ತಾಯಿದ್ರು. ನನಗೆ ಒಂಥರ ಭಯ ಅಲ್ಲಿ. ಭಯ ಅಂದರೆ ಜನಗಳ ಮಧ್ಯೆ ಏನಾದ್ರು ಪಟ್ ಅಂತ ಅಂದ್ಬಿಟ್ರೆ ಮುಗಿದೋಯ್ತಲ್ಲಿ. ಹಾಗೆ ಭಯಕ್ಕೆ ನಾನು ಸ್ವಲ್ಪ ವಿಡಿಯೋನ ಮಾಡಿದೆ. ಫುಲ್ಲು ಬೆಳ್ಳಿ ಇದರಲ್ಲಿ ಅಲಂಕಾರನ ಮಾಡಿ ಪೂಜೆನ ಚೆನ್ನಾಗಿ ಮಾಡಿದರು. ಹಾಗೆ ಮುಂದೆ ಬಂದರೆ ಇಲ್ಲಿ ಪ್ರಸಾದ ಮತ್ತು ಟೀ ಇತ್ತು. ಒಣದು ಡ್ರೈ ಫ್ರೂಟ್ಸ್ ಕೂಡ ನಮಗೆ ಪ್ರಸಾದವಾಗಿ ಕೊಟ್ಟಿದ್ದರು. ಟೀ ಕುಡ್ಕೊಂಡು ಪ್ರಸಾದ ತೊಗೊಂಡು ಬಂದೆ. ಶನಿವಾರ ಇವತ್ತು ಏನೋ ತುಂಬ ಭಕ್ತಿ ಬಂದುಬಿಟ್ಟಿದೆ ಆಂಜನೇಯನ ಮೇಲೆ ನನಗೆ. ಹೋಗಿ ಇವತ್ತು ಅವನ ಆಶೀರ್ವಾದ ತೊಗೊಂಡು ಉಪವಾಸ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಇವತ್ತೊಂದು ದಿವಸ ಶನಿವಾರ. ಅದಕ್ಕೆ ಅಲ್ಲೇ ಟೀ ಕುಡ್ಕೊಂಡು ಬಂದೆ. ಪ್ರಸಾದ ನಮ್ಮ ಮನೆಗೆ ತೊಗೊಂಬಂದೆ, ಅವ್ರು ತಿಂತಾರೆ, ನನಗೆ ಬೇಡ ಅಂತ ಇಟ್ಟು. ಉಪವಾಸ ಮಾಡೋಕ್ಕೆ ಮತ್ತೆ ಆಂಜನೇಯಗೆ ಹೋಗೋಕ್ಕೆ ಒಂದು ಕಾರಣ ಇದ್ರೆ ತಾನೇ ನಾವು ಹೋಗೋದು ದೇವರಿಗೆ ಫ್ರೆಂಡ್ಸ್. ಸುಮ್ಮನೆ ಹೋಗ್ತೀವಾ? ಹೋಗ್ಬಿಟ್ಟು ಏನೋ ಕೇಳಿಕೊಂಡೆ, ಒಳ್ಳೇದಾಗಲಿ ಅಂತ. ನನಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿಲ್ಲ, ನನ್ನ ಮಕ್ಳಿಗೆ ಒಳ್ಳೇದಾಗಲಿ ಅಂತ ಕೇಳಿಕೊಂಡೆ. ಅದು ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟೈತೆ ನನಗೆ. ಅದೇನು ಹೇಳೋಂಗಿಲ್ಲ ಕೇಳೋಂಗಿಲ್ಲ, ಅಷ್ಟೊಂದು ಬಾಧೆ ನನ್ನ ಜೀವನ.
ಬಂದೆ ಫ್ರೆಂಡ್ಸ್ ಮನೆಗೆ ದೇವಸ್ಥಾನಕ್ಕೆ ಹೋಗಿ. ತುಂಬ ದಿನನೇ ಆಗಿತ್ತು ನಾನು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ. ಎಷ್ಟು ದಿನ ದಿನ ಆಗಿಲ್ಲ, ವರ್ಷನೇ ಆಗೋಯ್ತು ನಾನು ಆಂಜನೇಯನ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಒಂದು ವರ್ಷ ಮೇಲೆ ಆಯಿತಾ, ಒಂದು 6-7 ತಿಂಗಳ ಮೇಲೇ ಆಯಿತು ನಾನು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬಂದು, ಹೋಗೇ ಇರಲಿಲ್ಲ. ಇವತ್ತಿಂದು ತುಂಬ ಒಳ್ಳೆ ಟೈಮು. ತುಂಬ ನಾನು ಹೋಗೋ ಟೈಮಲ್ಲಿ ಪೂಜೆ ಗೀಜೆ ಎಲ್ಲ ಆಯ್ತಲ್ಲ, ತುಂಬಾ ಖುಷಿ ಆಯಿತು ನನಗಂತೂ. ಅದೇನೋ ಗೊತ್ತಿಲ್ಲ ನನಗೆ, ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂಥರ ಖುಷಿ. ಇವಾಗ ನನ್ನ ಕೆಲಸನ ಶುರು ಮಾಡಬೇಕು. ಎಲ್ಲ ನೋಡಿ ಹಂಗೆ ಹಿಂಗೆ ಇಟ್ಕೊಂಡು ಇಟ್ಬಿಟ್ಟು ಹೋಗಿದ್ದೀನಿ. ಪ್ರಸಾದ ಕೊಟ್ಟಿದ್ರಲ್ಲ, ನಾನು ತಿನ್ನಲಿಲ್ಲ. ಇವತ್ತು ಶನಿವಾರ ಉಪವಾಸ, 2 ಶನಿವಾರ ಉಪವಾಸ ಮಾಡೋಕ್ಕಿದೆ ನನಗೆ, ಹಾಗಾಗಿ ನಾನು ಪ್ರಸಾದ ತಿಂದಿಲ್ಲ. ಟೀ ಮಾತ್ರ ಕುಡ್ಕೊಂಡು ಬಂದೆ. ತುಳಸಿ ಮತ್ತು ಫ್ರೂಟ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಅದು ತೊಗೊಂಬಂದಿನಿ. ಮತ್ತು ಹಾಗೆ ನಮ್ಮ ಮನೆಯವ್ರಿಗೆ ಕೂಡ ಕಳಿಸಿದೆ. ಒಳ್ಳೆ ಪೂಜೆ ಮಾಡಿದ್ರು ಇವತ್ತು, ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಚೆನ್ನಾಗಿತ್ತು ನೋಡಿದ್ರಲ್ವ. ಅದಕ್ಕೋಸ್ಕರ ಅವರಿಗೂ ಕಳಿಸಿದೆ, ಹೋಗ್ಬಿಟ್ಟು ಬರಲಿ ಅಂತ. ನಾಷ್ಟಕ್ಕೆ ಏನಾದರೂ ಮಾಡಿ ಕೊಡಬೇಕು. ಇಲ್ಲ, ರೊಟ್ಟಿ ಇದೆ, ರೊಟ್ಟಿ ಪುಂಡೆ ಪಲ್ಯ ಎರಡೂ ಇದೆ. ಅದನ್ನೇ ಇವತ್ತಿನ ನಾಷ್ಟ ಅವ್ರಿಗೆ. ನಾನಿನ್ನು ಅಲ್ಲಿ ಮನೇಲಿ ಟೀ ಕುಡಿದಿರಲಿಲ್ಲ, ಅಲ್ಲೇ ಕುಡ್ಕೊಂಡು ಬಂದೆ. ಇಲ್ಲೂ ಒಂಚೂರು ಬಿಸಿ ಮಾಡ್ಕೊಂಡು ಕುಡಿತೀನಿ. ಟೀ ಅಂತೂ ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ದೇವಸ್ಥಾನದಲ್ಲಿ ಅದೇನು ಕೊಟ್ರು ಚೆನ್ನಾಗಿರುತ್ತಲ್ವ, ಅದು ಒಂದು ಖುಷಿ.
ಈ ಡ್ರೆಸ್ಸು ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಉಟ್ಕೊತಾ ಇರೋದು, ಮತ್ತೆ ಇವಾಗ ಉಟ್ಕೊಂಡಿದ್ದೀನಿ. ಡ್ರೆಸ್ಗಳು ಹಾಕೊಂಡ್ಬಿಟ್ರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇರೋ ಫೀಲ್ ನನಗೆ ಖುಷಿ. ಏನು ಮಾಡೋದು, ಹೋಗೋ ಹಾಗಿಲ್ಲ ನಮ್ಮ ಮನೆ ಬರ. ಬನ್ನಿ ಮತ್ತೆ ಟೀ ಕುಡಿಯೋಣ, ಬೆಲ್ಲದ ಚಾ. ನನಗೆ ಒಬ್ರು ಕೇಳಿದ್ರು, ನೀವು ಉತ್ತರ ಕರ್ನಾಟಕದವರು, ನೀವು ಯಾಕೆ ಬೆಂಗಳೂರು ಭಾಷೆ ಮಾತಾಡ್ತೀರ, ಉತ್ತರ ಕರ್ನಾಟಕ ಭಾಷೆನೇ ಮಾತಾಡ್ರಿ ಅಂತ. ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಗೊತ್ತಿಲ್ಲ ಏನು ಮಾಡೋದು. ಅದು ಇಲ್ಲೆಲ್ಲರ ಜೊತೆ ಮಾತಾಡಿ ಮಾತಾಡಿ ಏನಾಗ್ಬಿಡಕತ್ತೈತಿ, ಅದು ಬೆಂಗಳೂರು ಭಾಷೆನೇ ಬರತ್ತದ. ಇನ್ಮೇಲೆ ಖಂಡಿತ ನಾನು ನಮ್ಮೂರ ಭಾಷೆನೇ ಮಾತಾಡ್ತೀನಿ. ನಿಮ್ಮೂರ ಭಾಷೆ ಕೇಳೋಕ್ಕೆ ಒಂಥರ ಚಂದ ಇರುತ್ತೆ, ನನಗೆ ಅರ್ಥ ಆಗಿಲ್ಲ ಅಂದರೂ ಕೂಡ ಅದು ಕೇಳಿಸ್ಕೊಳ್ಳೋಕೆ ಒಂಥರ ಚೆನ್ನಾಗಿ ಇರುತ್ತೆ. ಕೇಳಿಸ್ಕೋಬೇಕು ಆ ಮಾತುಗಳನ್ನ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ತುಂಬ ಇಷ್ಟಪಡ್ತಾರಂತೆ ನಮ್ಮ ಮಾತು. ಹಾಗಾಗಿ ಇನ್ಮೇಲೆ ನಮ್ಮ ಮಾತೇ ಮಾತಾಡ್ತೀನಿ. ಕೆಲವೊಂದು ಏನಪ್ಪ ಬೆಂಗಳೂರು ಭಾಷೆ ಬರ್ತಾವು, ಆದರೂ ನಾವು ಉತ್ತರ ಕರ್ನಾಟಕ ಮಾತೇ ಮಾತಾಡ್ತೀನಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ. ದೇವರು ಚಹಾ ಮಾಡಿಬಿಟ್ಟಾನ. ಒಂದು ಟೈಮ್ ಊಟ ಕೂಡ ಬಿಡ್ಬೋದು, ಆದರೆ ಚಹಾ ಬಿಡೋಕ್ಕಾಗಲ್ಲ. ಹಾಂ, ಕುಡಿಯೋಣ ಹಂಗೆ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಂತ. ಕೆಲಸ ಕಾರ್ಯಗಳು ಏನೇನು ಆತಾವು, ಏನೇನು ಮಾಡ್ತೀವಿ ನೋಡೋಣಂತ. ಅವ್ರಿಗೆ ಕಾಳು ನೋಡ್ರಿ, ಒಣಗಿಸಿತಿ ಎಲ್ಲ ಒಣಗಬೇಕು. ಇದು ಒಣಗಿದ ಮೇಲೆ ಏನೋ ಬ್ಯಾಳೆ ಮಾಡ್ಬೇಕತ್ತ. ಎಲ್ಲಿ ಹೋಗಿ ಬ್ಯಾಳೆ ಮಾಡಿಸ್ಕೊಂಬರೋದು ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್, ನಮಸ್ಕಾರ.